Hello friends, welcome to S R P P family. S R P P ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ವಾಕಿಂಗ್ ಬಂದಿದ್ದಾಗ ನಿಮಗೆಲ್ಲ ರಾಗಿ ಹೂವದ ಬಗ್ಗೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ಬನ್ನಿ ಫ್ರೆಂಡ್ಸ್, ರಾಗಿ ಹೂವು ಹೇಗಿರುತ್ತೆ ಏನು ಅಂತ ನೋಡೋಣ ಸ್ವಲ್ಪ. ಯಾರೆಲ್ಲ ನೋಡಿದ್ದೀರಾ ರಾಗಿ ಹೂವು ಕಮೆಂಟ್ಸ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಆ ರಾಗಿ ಹೂವು ಹೇಗಿದೆ ಅಂತ ಸ್ವಲ್ಪ ನೋಡೋಣ. ನೋಡಿ, ರಾಗಿ ಈಗ ಒಡೆ ಬಂದಿದೆ. ಸ್ವಲ್ಪ ಮಳೆ ಬೇಕು, ಮಳೆ ಆಗಿಲ್ಲ ನಮ್ಮ ಕಡೆ, ಸ್ವಲ್ಪ ಮಳೆ ಕಮ್ಮಿ. ಮಳೆ ಆಗಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ವೈಟ್ ವೈಟ್ಗೆ. ಯಾರ್ಯಾರು ನೋಡಿದ್ದೀರಾ ರಾಗಿ ಹೂವನ್ನ? ವೈಟ್ ಕಾಣಿಸ್ತಾ ಇದೆ ನೋಡಿ, ತುಂಬ ಸಣ್ಣ ಇದು. ನೋಡಿ, ಹಿಂಗೆ ಹೊಡೆದ್ರೆ ಒಂಥರ ವೈಟ್ ಪೌಡ್ರ್ ಥರ ಬರುತ್ತೆ. ನೋಡಿದ್ರಲ್ಲ, ಇದೆಲ್ಲ ರಾಗಿ ಈಗೆಲ್ಲ ಒಡೆ ಬಂದಿದೆ. ಸಣ್ಣ ಸಣ್ಣ ಹೂವುಗಳು ಫ್ರೆಂಡ್ಸ್. ಇದು ಮೊದಲೇ ಬಂದಿದೆ ಸ್ವಲ್ಪ ನೋಡಿ. ಈ ಥರ ಹೊಡೆದ್ರೆ ವೈಟ್ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಇದಾಗಲೇ ಸ್ವಲ್ಪ ರಾಗಿ ಥರ ಆಗಿದೆ ಇದು. ಇದನ್ನು ಹೂವು ಎರಡು ಬ್ಯಾಚ್ ಆಗ್ಬಿಟ್ಟಿದೆ ಇದು. ಹೇಗಿದೆ ರಾಗಿ ಹೊಲ?
ನಮ್ಮ ಕಡೆ ಎಲ್ಲ ಜಾಸ್ತಿ ರಾಗಿನೇ ಬೆಳೆಯೋದು. ಮೊದಲೆಲ್ಲ ಕಡಲೆಕಾಯಿ ಬೆಳಿತಿದ್ವಿ. ಸ್ವಲ್ಪ ಹಂದಿ ಕಾಟ ಜಾಸ್ತಿ ಆಗ್ಲಾಗಿ ಈಗ ಬರೀ ರಾಗಿ ಮಾತ್ರ ಬೆಳೀತಾ ಇದ್ದೀವಿ. ಜೊತೆಗೆ ಮುಸ್ಕಿನ ಜೋಳನೂ ಅಷ್ಟೇ ಬೆಳಿತಿದ್ವಿ. ಹಂದಿ ಕಾಟದಿಂದಾಗಿ ಮುಸ್ಕಿನ ಜೋಳ ಬೆಳೆಯೋದನ್ನು ಸ್ಟಾಪ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಕೈಗೆಲ್ಲ ಹೂವು ಹೆಂಗೆ ಅಂಟ್ಕೊಂಡಿದೆ. ಇಬ್ನಿ ಹಂಗಾಗಿ ಕೈಗೆಲ್ಲ ಹೂವು ಹಾಗೆ ಅಂಟ್ಕೊಂಡಿದೆ. ಇದು ಎಳವಾದಿ ರಾಗಿ, ಇದಿನ್ನೂ ಬರಬೇಕಿದೆ. ಇದು ಸ್ವಲ್ಪ ಬೇಗ ಹಾಕಿದ್ರು, ಹಾಗಾಗಿ ಸ್ವಲ್ಪ ಈಗೆಲ್ಲ ಒಡೆ ಬಂದು ಹೂವು ಬಿಟ್ಟಿದೆ. ಒಂದು ಟ್ಯಾಪ್ ಇದೆ, ನೀರು ಬರ್ತಾ ಇದೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ಟ್ಯಾಪ್ ಹಾಕ್ತಾ ಇದ್ದೀನಿ. ಹೇಗಿದೆ ಫ್ರೆಂಡ್ಸ್ ಜಮೀನು? ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಸ್ವಲ್ಪ ಮುಸ್ಕಿನ ಜೋಳ ಹಾಕಿದ್ವಿ, ಆದರೆ ಹಂದಿ ನೋಡಿ ಎಲ್ಲ ಗೂಟಿ ಗೂಟಿ ತಿಂದಾಕ್ಬಿಟ್ಟಿದೆ, ಎಲ್ಲ ತೆಳ್ಳಗಾಗ್ಬಿಟ್ಟಿದೆ. ಇದೆಲ್ಲ ಹಂದಿ ತಿಂದಿರೋದು, ಇದೆಲ್ಲ ಹಂದಿ ಹೆಜ್ಜೆ. ಇದೆಲ್ಲ ಸಿಕ್ಕಾಪಟ್ಟೆ ಹಂದಿ ಕಾಟ ಜಾಸ್ತಿ. ನೈಟ್ ಟೈಮಲ್ಲಿ ತುಂಬಾ ಕಾಟ ಕೊಡ್ತವೆ. ತೆಂಗಿನ ಮರದಲ್ಲಿ ಒಂದು ಕಾಯಿ ಬಿದ್ದರೂ ಬಿಡಲ್ಲ, ಎಲ್ಲ ಮನುಷ್ಯರು ಸುಲಿಯೋ ಥರ ಸುಲಿದು ತಿಂದಾಕ್ತವೆ. ಹಾಗೆ ಕೋತಿಗಳ ಕಾಟನೂ ವಿಪರೀತ ಇದೆ.
ನೋಡಿ, ಇವೆಲ್ಲ ಹಂದಿಗೆ ಮಾಡಿರೋ ಕೆಲಸ, ಎಲ್ಲ ತೆಳ್ಳಗಾಗ್ಬಿಟ್ಟಿದೆ. ಮತ್ತು ಇವತ್ತಿನ ವೀಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಕಳ್ಕೊಳ್ಳೋಂಥದ್ದು ಏನಿಲ್ಲ ಅಲ್ವಾ ಫ್ರೆಂಡ್ಸ್. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.